ಆಮೇಲೆ ಮುಂದೆ ಮತ್ತೊಂದು ಕಡೆ ಹೇಳಿದ್ವಿ ಜಗತ್ತಿನ ಭೂಪಟದಲ್ಲಿ ಒಂದು ರಾಷ್ಟ್ರ ಕಾಣೆಯಾಗ್ತದೆ ಈಗ ಅನೇಕ ಹೇಳ್ತಾ ಹೋದ್ವಿ ಯಾವುದು ಕಾಣೆಯಾದ ರಾಷ್ಟ್ರ ಅಫ್ಘಾನಿಸ್ತಾನ್ ಎರಡು ವರ್ಷಗಳಿಂದ ಈ ಮಾತನ್ನು ಹೇಳಿದ್ವಿ ಜಗತ್ತಿನ ಭೂಪಟದಲ್ಲಿ ಒಂದು ರಾಷ್ಟ್ರ ಕಾಣೆಯಾಗ್ತದೆ ಅವಾಗ ನಮ್ಗೆ ಯಾರ್ಯಾರು ಏನನ್ನು ಹೇಳೋದು ಅಮೇರಿಕಾ ಮುಳುಗೋಗುತ್ತೆ ಪಾಕಿಸ್ತಾನ ಹಾಳಾಗೋಗುತ್ತೆ ಹೇಳ್ರಿ ಹೇಳ್ರಿ ನೀವು ಕಾದ್ ನೋಡ್ರಿ ಯಾವಲ್ಲ ಹೇಳ್ಬಾರ್ದು ಆಗಲ್ಲ ಈಗ ಅದಕ್ಕೆ ಸತ್ಯ ಬಂತು ಈ ರೋಗಗಳು ಇವತ್ತು ಕೊರೋನಾ ಅಂತ ಕರಿತೀವಿ ಈ ಕೊರೋನಾ ಕಾಯಿಲೆ ಇವತ್ತಿಂದಲ್ಲ ಇದು ಇದು ಮೊದಲಿಂದ ಇರೋದೇ ಗಂಟ್ಲು ಬೇನೆ ಅಂತ ಕರಿತಾ ಇದ್ರು ಹಿಂದೆ ಗಂಟ್ಲು ಹಿಡ್ಕೊಳ್ತದೆ ಉಸಿರಾಡೋಕ್ಕಾಗಲ್ಲ ಮನುಷ್ಯ ಸತ್ ಹೋಗ್ತಾನೆ ಯಾತರಿಂದ ಇವತ್ತು ಮನೆಯಲ್ಲಿ ನೋಡ್ರಿ ನೀವು ಅಡುಗೆ ಮಾಡ್ತೀರಿ ಅಡುಗೆ ಮನೆ ಸ್ವಚ್ಛ ಇರ್ತದೆ ಸ್ನಾನ ಮಾಡ್ತೀರಿ ಸ್ನಾನದ ಮನೆ ಸ್ವಚ್ಛವಾಗಿರ್ತದೆ ಊಟ ಮಾಡ್ತೀರಿ ಊಟದ ಮನೆ ಸ್ವಚ್ಛವಾಗಿರ್ತದೆ ಅಡುಗೆ ಮಾಡ್ತಾರೆ ಪಾತ್ರೆ ತೊಳಿತಾರೆ ತಿಕ್ತಾರೆ ಸ್ವಚ್ಛವಾಗಿರ್ತಾರೆ ಆಮೇಲೆ ಊಟ ಕೂತ್ಕೊಂಡಾಗ್ಲೂ ಕುತ್ಕೊಂಡು ಊಟ ಮಾಡ್ತಾರೆ ಕ್ಲೀನಾಗಿರ್ತಾರೆ ಅಂದರೆ ಸ್ವಚ್ಛತೆಗೆ ಭಾಳ ಮಹತ್ವ ಬಂತು ಹೊರಗಿಂದ ಬಂದಿರಿ ಕೈ ಕಾಲು ತೊಳೆದೇ ಒಳಗೆ ಹೋಗಲ್ಲ ಚಪ್ಪಲಿಯನ್ನು ಹೊರಗೆ ಬಿಟ್ಟ್ರಿ ಒಂದು ಕಾಪಿ ಕುಡಿದ್ರಿ ನೀರು ಕುಡಿದ್ರಿ ಇಟ್ಟು ಕೈ ತಕ್ಕೊಳ್ತಾ ಇದ್ರಿ ಇದನ್ನು ಮಡಿವಂತಿಕೆ ಅಂತ ಕರೆದ್ರು ಮಡಿವಂತಿಕೆ ಅನ್ನತಕ್ಕಂಥದ್ದು ಆರೋಗ್ಯದ ಒಂದು ಸಂಕೇತ ಆಚಾರ ಅಂದ್ರೆ ಆರೋಗ್ಯ ಅಂತ ಇವತ್ತು ಏನಾಗಿದೆ ಅಡುಗೆ ಮನೆಯೊಳಗೆ ಚಪ್ಪಲಿ ಹಾಕಿ ಅಡಿಗೆ ಅಡುಗೆ ಮಾಡ್ತಾರೆ ನೀವು ಡೈವಿಂಗ್ ಹಾಲಿಗೆ ಚಪ್ಪಲಿ ಹಾಕಿಕೊಂಡೆ ಹೋಗ್ತೀರಾ ಊಟ ಮಾಡಬೇಕಾದ್ರು ಕುಂದು ಟೇಬಲ್ ಮೇಲೆ ಊಟ ಮಾಡ್ತೀರಾ ಸ್ನಾನಕ್ಕೂ ಅವ್ಯವಸ್ಥೆ ಆಗಿದೆ ಹೀಗಾಗಿ ಮನುಷ್ಯ ಸ್ವಚ್ಛತೆಯನ್ನು ಕಳ್ಕೊಂಡ ಎಲ್ಲ ಕಡೆಯವನು ಸ್ವಚ್ಛತೆಯನ್ನು ಕಳ್ಕೊಂಡಿದ್ದಾನೆ ಊಟ ಮಾಡೋಕ್ಕೂ ಟೈಮ್ ಇಲ್ಲ ಸ್ನಾನ ಮಾಡೋಕ್ಕೂ ಟೈಮ್ ಇಲ್ಲ ಧ್ಯಾನ ಮಾಡೋಕ್ಕೂ ಟೈಮ್ ಇಲ್ಲ ಹೀಗಾಗಿ ಇದ್ದಾಗ ವ್ಯಾಧಿಗಳು ಅವನಿಗೆ ಭಿನ್ನಾಗ್ತಿದ್ವು ಈ ಕೊರೋನಾದ್ರೂ ಯಾರೂ ಸಹಾಯಲ್ಲ ಕೊರೋನಾಕ್ಕೆ ಅದರ ಅವಶ್ಯಕತೆ ಇಲ್ಲ ಕೊರೋನಾ ಗಾಳಿ ಮಾಧ್ಯಮವಾದರೂ ಕೊರೋನಾ ತೂಕವಾಗಿರುತ್ತೆ ಇವರು ಒಂದು ಗ್ರಾಮ್ ಕೊರೋನಾ ಇದ್ರ ತೂಕ ಒಂದು ಗ್ರಾಮು ಅರ್ಧ ಗ್ರಾಮ್ ಜಗತ್ತಿನ ಎಂಟು ನೂರು ಕೋಟಿಯನ್ನು ಎದುರಿಸಿದ್ರು ನೋಡ್ರಿ ಇದು ಇದರ ತೂಕ ಎಷ್ಟು ಒಂದು ಅರ್ಧ ಗ್ರಾಮ್ ಡಾಕ್ಟ್ರಿಲೇ ಕೂತಾರೆ ಕೇಳಿ ಅದು ಎಲ್ಲಿಂದ ಬರುತ್ತೆ ಕೆಮ್ಮಿದರೆ ಕೆಕ್ಕಿಸಿದರೆ ಉಗಿದ್ರೆ ಅದು ಭೂಮಿಗೆ ಬೀಳ್ತದೆ ಅದನ್ನು ಗಾಳಿಯ ಮುಖಾಂತರ ಅಂತ ನಮಗೆ ಸೇರ್ತದೆ ಅದಕ್ಕೆ ಏನಂದ್ರು ಮಾಸ್ಕ್ ದೂರದಲ್ಲಿ ನಿಂತು ಮಾತಾಡ್ರಿ ನೋಡ್ರಿ ಎಂಥ ಒಂದು ವ್ಯವಸ್ಥೆ ಆ ಒಂದು ಸಣ್ಣ ಕೊರೋನಾ ನಮ್ಮಲ್ಲೇ ಇದೆ ನಮ್ಮ ಶರೀರದಲ್ಲೇ ಇದೆ ಅದು ಜಗತ್ತಿನ ಜನವನ್ನು ಎದುರಿಸ್ತಾ ಇದೆ ಅಂದರೆ ಕಾಯಿಲೆ ದೊಡ್ಡದಾಯ್ತಲ್ಲ ಮನುಷ್ಯನಿಗೆ ಕಾಯಿಲೆ ದೊಡ್ಡದಾಯ್ತು ಮನುಷ್ಯ ಭ್ರಾಂತಿಗೊಳಗಾಗಿ ಭೀತಿಗೊಳಗಾಗಿ ಸಾವನ್ನು ಕಾಣ್ತಾ ಬಂದ ಇದಕ್ಕೆ ಇವತ್ತು ಮದ್ದು ಸಿಕ್ಕಿಲ್ಲ ವ್ಯಾಕ್ಸಿನೇಷನ್ ಅಂತ ಕೊಡ್ತಾರೆ ಮತ್ತು ಅದು ಹೇಳ್ತಾ ಇದನ್ನು ಹೇಳ್ತಾ ಇದ್ದಾರೆ ಇದಕ್ಕೆ ಮಂದ್ ಸಿಕ್ಕಿಲ್ಲ ಮದ್ದು ಸಿಕ್ಕ ಅವಶ್ಯಕತೆಯೂ ಇಲ್ಲ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ ಮನೆಯಲ್ಲಿ ಸ್ವಚ್ಛತೆ ಮನೆ ಕ್ಲೀನಾಗಿರಬೇಕು ನೋಡ್ರಿ ಹಬ್ಬ ಬಂದರೆ ಸುಣ್ಣ ಹೊಡಿತಾ ಇದ್ರು ವಾರ ವಾರ ನೆಲ ಸಾರಿಸ್ತಾಯಿದ್ರು ಮನೆ ಸಾರಿಸ್ತಾ ಇದ್ರು ಇವತ್ತು ಏನಿಲ್ಲ ಹಂಗೆ ಕ್ಲೀನ್ ಮಾಡಿಬಿಡ್ತಾರೆ ಡ್ಯಾನಿ ಗಾಳಿ ಉರಿಸಿಬಿಡ್ತಾರೆ ಇಂಥ ಅವ್ಯವಸ್ಥೆ ಬಂದಿರೋದ್ರಿಂದ ಕ್ರಿಮಿ ಕೀಟರು ಮನೆಯಲ್ಲಿ ಆವರಿಸಿದ್ವು ಮನಸ್ಸಿನಲ್ಲಿ ಆವರಿಸಿದವು ಶರೀರದಲ್ಲಿ ಸೇರಿದು ಇದಕ್ಕೆ ಬಹಳ ಚಿಂತನೆ ಮಾಡಬೇಕು ಎಲ್ಲರೂ ಇನ್ನೊಂದು ರೂಪ ತಗೊಳುತ್ತೆ ಇದು ಗಾಳಿ ರೂಪಕ್ಕೆ ಬರುತ್ತೆ ಮುಂದೆ ನಿನ್ನೆ ಹೇಳಿದ್ದೀನಿ ನಾನು ಇದು ಗಾಳಿ ಮಧ್ಯಮವಾದರೂ ತೂಕವಾಗಿದೆ ಮುಂದೆ ಬರುವಂಥದ್ದು ಗಾಳಿ ರೂಪವನ್ನು ತಗೊಳ್ಳುತ್ತೆ ಯಾಕೆ ನನ್ನ ಹತ್ರ ಕೇಳಿದಲ್ಲ ನಿನ್ನೆ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಬೆಂಗಳೂರಿನಲ್ಲಿ